ಮನೆಯಲ್ಲೇ ಬೆಣ್ಣೆ ತುಪ್ಪ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. Hi friends, welcome back to my channel Renu's recipe and life ಸ್ಟೈಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ದಿನ ಹಾಲು ಕಾಯಿಸ್ತೀವಿ ನಾವು ಮನೆಯಲ್ಲಿ ರೆಗ್ಯುಲರಾಗಿ ಅಲ್ವಾ, ಹಾಗಾಗಿ ಮೇಲೆ ಕೆನೆ ಬಂದಿರುತ್ತೆ, ಅದನ್ನ ವೇಸ್ಟ್ ಮಾಡೋದಕ್ಕಿಂತ ನಾವು ಈ ರೀತಿಯಾಗಿ ದಿನ ಸ್ವಲ್ಪ ಸ್ವಲ್ಪ ಕೆನೆ ತೆಗೆದ್ಬಿಟ್ಟು ನೋಡಿ ಇಷ್ಟೆಲ್ಲ ಕೆನೆ ಆಗಿದೆ. ಈಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿಬಿಟ್ಟು ನೈಟಲ್ಲಿ ನಾನು ಈ ರೀತಿ ಮೊಸರನ್ನು ಹಾಕಿಬಿಟ್ಟು ನಾನು ಮುಚ್ಚಿಟ್ಬಿಡ್ತೀನಿ. ನೆಕ್ಸ್ಟ್ ಮಾರ್ನಿಂಗ್ ನಾನು ಅದನ್ನು ಬೆಣ್ಣೆ ಮಾಡ್ಕೊಳ್ತೀನಿ. ಅಂದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಒಂದು 30 ಸೆಕೆಂಡ್ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು 30 ಸೆಕೆಂಡ್ ಸ್ವಲ್ಪ ಗ್ರೈಂಡ್ ಮಾಡಿದರೆ ಆಯಿತು, ತಟ್ಟಂತ ಬೆಣ್ಣೆ ಆಗುತ್ತೆ ಈ ರೀತಿಯಾಗಿ ನೋಡಿ. ಈಗ ನಾನು ಒಂದು 30 ಸೆಕೆಂಡ್ ಕೆನೆ ಅದೇ ಮೊಸರು ಹಾಕಿಟ್ಟಿದ್ನಲ್ವ ನೈಟು, ಅದನ್ನು ನಾನು ಹಾಕ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ, ಫ್ರೆಶ್ ಆಗಿರುತ್ತೆ. ಅವಾಗವಾಗ ನಾವು ಮಕ್ಕಳಿಗೆ ಈ ರೀತಿ ಮಾಡಿ ಕೊಡ್ಬೋದು ದೋಸೆಗೆ. ಮತ್ತು ಕೆಲವೊಂದು ಟೈಮ್ ನಾವೇನಾದರೂ ಸ್ಯಾಂಡ್ವಿಚ್ ಮಾಡ್ತಿರ್ತೀವಲ್ವ, ಆವಾಗ ನಾವು ಈ ಬೆಣ್ಣೆನ ಯೂಸ್ ಮಾಡ್ಕೋಬಹುದು. ಹೊರಗಿಂದ ತಂದು ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೋಬೋದು. ನೋಡಿ, ಒಂದು ವಾರದ್ದು ಅದು ನಾನು ಮೊದಲು ತೆಗೆದ್ನಲ್ವ, ಅದು ಒಂದು ವಾರದ್ದು. ಹಾಗೆ ಅದೇ ರೀತಿ ಇನ್ನೊಂದು ವಾರದ್ದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಇನ್ನೊಂದು ವಾರದ್ದು ಬೆಣ್ಣೆ. ಸೇಮ್ ಅದೇ ರೀತಿ ಕೆನೆನ ಸ್ಟೋರ್ ಮಾಡಿಬಿಟ್ಟು ಒಂದು ವಾರ ಒಂದು ನೈಟಲ್ಲೆಲ್ಲ ಮೊಸರು ಹಾಕಿಬಿಟ್ಟು ಅದನ್ನು ನೆಕ್ಸ್ಟ್ ಡೇ ನಾನು ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ಈ ಥರ ಬೆಣ್ಣೆನ ತೆಗೆದು ಇಷ್ಟೆಲ್ಲ ಆಗಿದೆ ನೋಡಿ. ಇದು 3 ವೀಕ್ಸ್ದು, ಅಂದರೆ 3 ವಾರದ್ದು ನಾನು ಬೆಣ್ಣೆನ ನಿಮಗೆ ಈಗ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟೆಲ್ಲ ಆಗಿದೆ 3 ವಾರದ್ದು ಬೆಣ್ಣೆ. ಹಾಗಾಗಿ ಮನೆಯಲ್ಲಿ ನೀವು ಹಾಲು ಬಿಸಿ ಮಾಡ್ತೀರಾ, ಅದ್ರ ಮೇಲೆ ಕೆನೆ ಬಂದಿರುತ್ತೆ, ಟೀಯಲ್ಲಿ ಹಾಕಿ ವೇಸ್ಟ್ ಮಾಡೋದಕ್ಕಿಂತ ಅಥವಾ ಸುಮ್ಮನೆ ಕೆಲವರು ಚೆಲ್ತಾ ಇರ್ತಾರೆ, ಆ ರೀತಿಯೆಲ್ಲ ಮಾಡಬೇಡಿ. ಈ ರೀತಿಯಾಗಿ ಸ್ಟೋರ್ ಮಾಡಿಬಿಟ್ಟು ಈ ರೀತಿಯೆಲ್ಲ ಬೆಣ್ಣೆ ತೆಗೆದ್ಬಿಟ್ಟು ಬೆಣ್ಣೆ ಮಾಡಿ ಬೇಕಾದಾಗ ನೋಡಿ, ನಾನು ಇವತ್ತು ಬೆಣ್ಣೆ ತೆಗೆದೆ, ಹಾಗಾಗಿ ದೋಸೆ ಕೂಡ ಹಾಕಿದ್ದೆ. ಹಾಗಾಗಿ ಮಕ್ಕಳಿಗೆ ನಾನು ಫ್ರೆಶ್ ಬೆಣ್ಣೆ ತೆಗೆದಿರೋದ್ರಿಂದ ಅದನ್ನು ನಾನು ದೋಸೆಗೆ ಈ ರೀತಿ ಎಲ್ಲ ಹಾಕಿ, ಅಂದರೆ ತುಪ್ಪ ಎಣ್ಣೆ ಏನೂ ಹಾಕಿಲ್ಲ, ಬೆಣ್ಣೆ ತೆಗೆದಿದ್ನಲ್ವ, ಇವತ್ತು ಬೆಣ್ಣೆ ದೋಸೆನೇ ಮಾಡಿಕೊಟ್ಟಿದ್ದೀನಿ. ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಫ್ರೆಶ್ ಬೆಣ್ಣೆ ಮನೇಲಿ ತೆಗೆದ್ಬಿಟ್ಟು ಈ ರೀತಿ ಮಾಡೋದ್ರಿಂದ. ಸೊ ಬೆಳಗ್ಗೆ ನಾನು ದೋಸೆಗೆ ಸ್ವಲ್ಪ ಬೆಣ್ಣೆ ಯೂಸ್ ಮಾಡಿದೆ. ನಂತರ ಈಗ ನಾನು ನೋಡಿ ಉಳಿದಿರುವಂತಹ ಬೆಣ್ಣೆನ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ತುಪ್ಪ ಮಾಡ್ಕೋಬೇಕು ಅಂತ. ಯಾಕಂದರೆ ತೆಗೆದ ತಕ್ಷಣ ಸ್ವಲ್ಪ ಫ್ರೆಶ್ ಇರೋದಕ್ಕೆ ನಾನು ಸ್ವಲ್ಪ ಬೆಳಗ್ಗೆ ದೋಸೆಗೆ ಯೂಸ್ ಮಾಡಿಕೊಂಡೆ. ಉಳಿದಿರೋಂಥದ್ದನ್ನು ನಾನು ಈಗ ತುಪ್ಪ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಅಥವಾ ಮೀಡಿಯಮ್ ಫ್ಲೇಮ್, ಲೋ ಫ್ಲೇಮ್ ಅಂದ್ಕೊಂಡು ನಾನು ಅಲ್ಲೇ ನಿಂತುಬಿಟ್ಟೆ ಕಾಯಿಸಬೇಕು. ಯಾಕಂದರೆ ಸ್ವಲ್ಪ ಕುದಿಯುವಾಗ ಚೆಲ್ಲೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಸ್ವಲ್ಪ ಟೈಮ್ ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ. ನೋಡಿ, ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಉಕ್ಕು ಬರ್ತಾ ಇರುತ್ತೆ ಕೆಲವೊಂದು ಟೈಮು, ಯಾಕಂದರೆ ನಾನು ಸ್ಟೀಲ್ ಪಾತ್ರೆ ಇಟ್ಟಿದ್ದೀನಿ, ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಮಾಡ್ತಾನೆ ಇರ್ತೀನಿ, ಅದನ್ನು ಮಿಕ್ಸ್ ಮಾಡ್ತಾನೆ ಇರ್ತೀನಿ. ನೋಡಿ, ಈಗ ಚೆನ್ನಾಗಿ ಕುದ್ದಿ ಒಂದು ತುಪ್ಪದ ನೋಡಿ ಈ ರೀತಿಯಾಗಿ ತುಪ್ಪ ಆಗೋ ಸ್ಟೇಜಲ್ಲಿ ಬಂದಿದೆ ಅದು ಚೆನ್ನಾಗಿ ಕುದ್ದು ಬೆಣ್ಣೆ. ನೋಡಿ, ಈ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ಅದೆಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಯಾವುದು ನಾವು ಕಲರ್ ಹಾಕಿಲ್ಲ, ಏನಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡಿರುವಂತಹ ಈ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಹಾಗಾಗಿ ಮಿಸ್ ಮಾಡದೆ ನೀವು ಈ ರೀತಿಯಾಗಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಷ್ಟೊಂದೆಲ್ಲ ತುಪ್ಪ ಬಂದಿದೆ ನೋಡಿ. ನಿಮಗೆ ಈಗ ಸೋಸ್ಬಿಟ್ಟು ತೋರಿಸ್ತೀನಿ. ಸ್ವಲ್ಪ ಬಿಸಿ ಇತ್ತು, ಒಂದೆರಡು ನಿಮಿಷ ನಾನು ಬಿಟ್ಟು ಈಗ ನಾನು ಸೋಸ್ತಾ ಇದ್ದೀನಿ. ಆದರೂ ತುಂಬಾ ಬಿಸಿ ಇದೆ. ಒಂದು ಬಾಕ್ಸಲ್ಲಿ ನಾನು ಇದನ್ನು ತೆಗಿತಾ ಇದ್ದೀನಿ, ಅಂದರೆ ಒಂದು ಜರಡಿ ಸಹಾಯದಿಂದ ಸೋಸ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ಇದು ಮನೆಯಲ್ಲಿ ನಾವು ಅವಾಗವಾಗ ನಾವು ಹೆಣ್ಮಕ್ಳು ಮನೇಲಿ ಕೆಲಸ ಮಾಡುವಾಗ ಸ್ವಲ್ಪ ಈ ರೀತಿಯಾಗಿ ಉಳಿತಾಯ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನೀವು ಕೂಡ ಮಾಡಿ ಇದೇ ರೀತಿಯಾಗಿ ಅಂತ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬಾ ಒಳ್ಳೆಯದು ನಾವು ಈ ರೀತಿ ಮನೆಯಲ್ಲೇ ಮಾಡಿ ಬೆಣ್ಣೆ ತುಪ್ಪ ಕೊಡೋದ್ರಿಂದ. ನೋಡಿ, ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ. ಎಷ್ಟೆಲ್ಲ ಬೆಣ್ಣೆಗೆ ತುಪ್ಪ ಆಗಿದೆ ನೋಡಿ ಅಲ್ವಾ? ಈ ರೀತಿಯಾಗಿ ನಾವು ಹೊರಗಡೆಯಿಂದ ತಂದು ತಿಂತಾ ಇರ್ತೀವಿ, ಆದರೂ ಕೆಲವೊಂದು ಟೈಮ್ ನಾವು
ಮನೆಯಲ್ಲಿ ಆವಾಗವಾಗ ಬೆಣ್ಣೆ ತುಪ್ಪ ಮಾಡ್ಕೊಳ್ಳೋಣ, ಏನಂತೀರಾ? ಈ ರೆಸಿಪಿ ನಿಮಗೆಲ್ಲರೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.